Vishwa Bharathi ಎಲ್ಲ ಸಬ್ಸ್ಕ್ರೈಬರ್ಸ್ಗೆ, ವೀಕ್ಷಕರಿಗೆ ನಮಸ್ಕಾರ. ದೇಶದಾದ್ಯಂತ ಆಪರೇಷನ್ ಸಿಂಧೂರ ವಿಜಯೋತ್ಸವಗಳು ಜೋರಾಗಿ ನಡೆಯುತ್ತಿವೆ. ಪಾಪಿ ಪಾಕಿಸ್ತಾನದ ಉಗ್ರರು ಏಪ್ರಿಲ್ 22ರಂದು ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ಧರ್ಮ ಕೇಳಿ 26ಕ್ಕೂ ಹೆಚ್ಚು ಜನ ಭಾರತೀಯರನ್ನು ಬಲಿ ಪಡೆದಿದ್ದರು. ಇದರಿಂದ ದೇಶದ ಪ್ರತಿಯೊಬ್ಬ ಪ್ರಜೆಯಲ್ಲೂ ಭಯೋತ್ಪಾದನೆಯ ತವರೂರಾದ ಪಾಕಿಸ್ತಾನಿಯರ ಮೇಲೆ, ಪಾಪಿ ಪಾಕಿಸ್ತಾನದ ಉಗ್ರರ ಮೇಲೆ ಭಾರತೀಯ ಸೇನೆ ಯುದ್ಧ ಮಾಡಬೇಕು ಅಂತೇಳಿ ಬಯಸ್ತಾ ಇದ್ರು. ಅದರಂತೆ ಭಾರತೀಯ ಸೇನೆ ಮೇ 7ರಂದು ಸರಿಯಾಗಿ ಪಾಪಿ ಪಾಕಿಸ್ತಾನಕ್ಕೆ, ಪಾಕಿಸ್ತಾನದ ಉಗ್ರರಿಗೆ ಬುದ್ಧಿ ಕಲಿಸಿತ್ತು. ಪಾಕಿಸ್ತಾನದೊಳಗಿನ ಭಯೋತ್ಪಾದಕರ ಮೂಲ ನೆಲೆಗಳ ಮೇಲೆ ದಾಳಿ ನಡೆಸಿ ನೂರಾರು ಭಯೋತ್ಪಾದಕರನ್ನು ಬಲಿ ಪಡೆಯಲಾಯಿತು. ಈ ಮೂಲಕ ಭಾರತೀಯ ಸೇನೆಯ ಶಕ್ತಿ ಜಗತ್ತಿಗೆ ಅನಾವರಣವಾಗಿತ್ತು. ಈ ಆಪರೇಷನ್ ಸಿಂಧೂರ ವಿಜಯೋತ್ಸವ ಅಂಗವಾಗಿ ಗೆಲುವಿನ ಸಂಭ್ರಮಾಚರಣೆಯನ್ನು ಕೇಂದ್ರದ ಬಿಜೆಪಿ ಪಕ್ಷ ಹಾಗೆಯೇ ಭಾರತದಾದ್ಯಂತ, ದೇಶದಾದ್ಯಂತ ತಿರಂಗ ಯಾತ್ರೆಯ ಹೆಸರಲ್ಲಿ ಗೆಲುವನ್ನು ಹಬ್ಬದ ರೀತಿಯಲ್ಲಿ ಆಚರಿಸಲಾಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ 1701 ಅಡಿಗಳ ತ್ರಿವರ್ಣ ಧ್ವಜವನ್ನು ಜೋರಾಗಿ ವಿಜಯೋತ್ಸವದ ರೀತಿಯಲ್ಲಿ ಹಾರಿಸಲಾಯಿತು. ದೇವನಹಳ್ಳಿಯ ಹಳೆ ತಾಲೂಕು ಕಚೇರಿಯಿಂದ ಹೊರಟ ತಿರಂಗ ಯಾತ್ರೆ ಚೌಡೇಶ್ವರಿ ದೇವಸ್ಥಾನ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸರ್ಕಲ್, ಹಳೆ ಬಸ್ ನಿಲ್ದಾಣದವರೆಗೂ ಸುಮಾರು 2 ಕಿಲೋಮೀಟರ್ವರೆಗೂ ತಿರಂಗ ಯಾತ್ರೆ ಸಾಗಿತ್ತು. ಭಾರತ್ ಮಾತಾ ಕಿ ಜೈ, ಜೈ ಜವಾನ್ ಜೈ ಕಿಸಾನ್ ಘೋಷಣೆಗಳು, ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ, ಈ ರೀತಿಯ ಘೋಷಣೆಗಳು ತಿರಂಗ ಯಾತ್ರೆಯುದ್ದಕ್ಕೂ ಮೊಳಗಿದವು. ತಿರಂಗ ಯಾತ್ರೆ ಸಾಗಿದ ದಾರಿಯುದ್ದಕ್ಕೂ ರಸ್ತೆಯ ಎರಡೂ ಕಡೆ ನಿಂತಿದ್ದ ಸಾವಿರಾರು ಜನರು ತ್ರಿವರ್ಣ ಧ್ವಜಕ್ಕೆ ಮತ್ತು ಘೋಷಣೆ ಕೂಗಿದ ದೇಶಭಕ್ತರಿಗೆ ಪುಷ್ಪಗಳ ಮಳೆ ಸುರಿಸಿದರು. ದೇವನಹಳ್ಳಿ ಬಿಜೆಪಿ ಘಟಕದ ವತಿಯಿಂದ ತಿರಂಗ ಯಾತ್ರೆ ಯಶಸ್ವಿಯಾಗಿ ನಡೆಯಿತು. ಇದು ಭಾರತೀಯರ ಗೆಲುವು ಎಂದು ಇದೇ ವೇಳೆ ಮಾತನಾಡಿದ ಬಿಜೆಪಿ ಪಕ್ಷದ ಮುಖಂಡರು ಭಾರತೀಯ ಸೇನೆಯ ಗೆಲುವನ್ನು ಪ್ರಶಂಸಿಸಿದರು, ಸಂಭ್ರಮಿಸಿದರು.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಈ ದೇಶದ ಸೈನಿಕರಿಗೆ, ಈ ದೇಶದ ಸೈನಿಕರಿಗೆ.
ಪಹಲ್ಗಾಮ ಏನು ದುಷ್ಟರು ನಮ್ಮ ಹೆಣ್ಮಕ್ಳ ಸಿಂಧೂರನ ಅಳಿಸಿದ್ರು, ಅವ್ರಿಗೋಸ್ಕರ ಈ ಭಾರತ ಆಪರೇಷನ್ ಸಿಂಧೂರ ಅಂತ ಹೇಳಿ ಒಂದು ಹೆಸರಿಟ್ಟು ನಮ್ಮ ಸೈನಿಕರಿಗೆ ಸ್ಥೈರ್ಯ ಕೊಟ್ಟು ಇವತ್ತು ಏನು ಆ ಪಾಪಿಗಳ ಅಡುಗುತಾಣ ಇತ್ತು, ಆ ಉಗ್ರಗಾಮಿಗಳ ಅಡುಗುತಾಣನ ಒಡೆದು ಉಳಿಸಿದರು. ಹಾಗಾಗಿ ಸೇನೆ ಇವತ್ತು ಭಾರತ ಭಾಳ ಗಟ್ಟಿ ಇದೆ, ಅವರ ಪರವಾಗಿ ನಾವೆಲ್ಲ ಇರಬೇಕು ಅಂತ ಹೇಳಿ ಭಾರತ ದೇಶದಲ್ಲಿ ಇವತ್ತು ತಿರಂಗ ಯಾತ್ರೆ ಅಂತ ಇಡೀ ಭಾರತ ದೇಶ ಮಾಡ್ತಾಯಿದ್ದೀವಿ. ಹಾಗಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೂಡ ದೊಡ್ಡಬಳ್ಳಾಪುರದಲ್ಲಿ ಮೊನ್ನೆ ದಿವಸ ನಡೆದಿತ್ತು. ನಮ್ಮ ದೇವನಹಳ್ಳಿ ತಾಲೂಕಲ್ಲೂ ಕೂಡ ಬಹಳಷ್ಟು ನಾಗರಿಕರು ನನ್ನ ಜೊತೆ ಹಂಚ್ಕೊತಾ ಇದ್ರು, ಇಲ್ಲ ಈ ಥರದ್ದೊಂದು ಕಾರ್ಯಕ್ರಮ ನಾವು ಮಾಡಬೇಕು, ಯಾವುದೇ ಜಾತಿ ವಿರುದ್ಧ ಇಲ್ಲ, ಯಾವುದೇ ಧರ್ಮದ ವಿರುದ್ಧ ಇಲ್ಲ, ಯಾವುದೇ ವಿರುದ್ಧ ಇಲ್ಲ, ನಾವು ಸೈನಿಕರ ಪರವಾಗಿ ನಿಲ್ಲಬೇಕು, ನಾವು ಸೈನಿಕರಿಗೆ ಆತ್ಮಧೈರ್ಯ ನಾವು ನೀಡಬೇಕು, ಅದಕ್ಕೊಂದು ತಿರಂಗ ಯಾತ್ರೆ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ವಿ. ಇವತ್ತು ಏನು ಹಳೆ ತಾಲೂಕು ಆಫೀಸು ಆಂಜನೇಯ ಸ್ವಾಮಿ ಸ್ಟ್ಯಾಚ್ಯೂಯಿಂದ ಸ್ಟಾರ್ಟ್ ಆಗಿ ಚೌಕಕ್ಕೆ ಬಂದು ಹಳೆ ಬಸ್ ಸ್ಟ್ಯಾಂಡ್ ನಿಲ್ದವರೆಗೂ ಸಾವಿರಾರು ಜನ ನಮ್ಮದು 1800 ಅಡಿ ಈ ಭಾರತದ ಧ್ವಜ, ತಿರಂಗ ಧ್ವಜನ ತಗೊಂಡು ಭಾಳಷ್ಟು ಮಕ್ಕಳು, ಹಿರೀಕರು, ಜ್ಞಾನಿಗಳು, ಕಲಾವಿದರು ಎಲ್ಲರೂ ಇವತ್ತು ಭಾಳ ಯಶಸ್ವಿಯಾಗಿ ದೇವನಹಳ್ಳಿ ತಾಲೂಕಿನ ಜನ ಈ ತಿರಂಗ ಯಾತ್ರೆನ ಭಾಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿನಲ್ಲಿ ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದು. ಯಾವುದೇ ಪಕ್ಷ, ಜಾತಿ, ಧರ್ಮದ ಹೆಸರಲ್ಲಿ ಮಾಡಲಿಲ್ಲ. ಸಾರ್ವಜನಿಕರು, ಶಾಲಾ ಮಕ್ಕಳು, ನಿವೃತ್ತ ಸೈನಿಕರು, ಮಠಾಧೀಶರು ಇವರನ್ನೆಲ್ಲ ಒಗ್ಗೂಡಿ ಮತ್ತು ಬೇರೆ ಸಾರ್ವಜನಿಕರು ಸೇರಿ ಇವತ್ತು ತಿರಂಗ ಯಾತ್ರೆ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ತಿರಂಗ ಯಾತ್ರೆಯನ್ನು ನಾವು ದೇವನಹಳ್ಳಿಯಲ್ಲಿ ನಡೆಸ್ಕೊಟ್ಟಿದ್ವಿ. ಅದ್ದೂರಿಯಾಗಿ ನಡೆದಿದೆ. ಸಾವಿರಾರು ಜನ ಇವತ್ತು ಭಾಗಿಯಾಗಿದ್ದರು. ತುಂಬ ಖುಷಿಯಾಗಿದೆ. ಈ ದೇಶದ ಪ್ರಧಾನಿ ತಗೊಂಡಂಥ ನಿರ್ಧಾರದಿಂದ ಇಡೀ ಪ್ರಪಂಚ ಇವತ್ತು ಇಡೀ ನಮ್ಮ ಪ್ರಪಂಚ ನಮ್ಮ ಕಡೆ ತಿರುಗಿ ನೋಡುವಂಥ ಕೆಲಸ ಆಗಿದೆ. ಆದರೆ ಈ ಒಂದು ದಿಟ್ಟ ನಿರ್ಧಾರ, ದೃಢ ನಿರ್ಧಾರ ತಗೊಂಡಂಥ ಪ್ರಧಾನಮಂತ್ರಿಗಳಿಗೆ ನಾವು ಮತ್ತು ನಾವು ಸೈನಿಕರೊಟ್ಟಿಗೆ ನಾವು ಇದ್ದೇವೆ ಅಂತ ಹೇಳಿ ನೀವುಗೋಸ್ಕರ ಇವತ್ತು ತಿರಂಗ ಯಾತ್ರೆ ಮಾಡಿದ್ವಿ. ಇವತ್ತು ಪಾಕಿಸ್ತಾನ ಬರೀ 23 ನಿಮಿಷದಲ್ಲಿ ಚಿಂದಿ ಮಾಡಾಕಿದ್ದಾರೆ. ಅಂಥ ಒಂದು ಕಾರ್ಯವನ್ನು ಪಾಕಿಸ್ತಾನದ ಕನಸಿನಲ್ಲೂ ಕಾಣದೇ ಇರೋಂಥ ಕೆಲಸವನ್ನು ನಮ್ಮ ಸೈನಿಕರು ಮಾಡಿದ್ದಾರೆ. ಅದಕ್ಕೋಸ್ಕರ ಸೈನಿಕರೊಟ್ಟಿಗೆ ನಾವಿದ್ದೇವೆ, ಸೈನಿಕರು ದೇಶ ಕಾಯುವಂಥ ಭಕ್ತರ ಜೊತೆ ನಾವಿದ್ದೇವೆ, ನಾವು ಭಾರತೀಯರು, ನಾವು ದೇಶಭಕ್ತರಾಗಿ ನಿಮ್ಮೊಟ್ಟಿಗಿದ್ದೇವೆ ಅಂತ ಹೇಳಿ ಒಂದು ಸಂದೇಶನ ಕೊಡಬೇಕಾಗಿತ್ತು. ಅದಕ್ಕೋಸ್ಕರ ಈ ತಿರಂಗ ಯಾತ್ರೆಯನ್ನು ಮಾಡಿದ್ದೀವಿ.